ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ SSC MTS, CHSL ಮತ್ತು RRB Group D ಮತ್ತು SSC GD ಕೂಡ ಯೂಸ್ ಆಗ್ತದೆ. ಇವನ್ನ ಎಲ್ಲವನ್ನು ಕ್ವಶನ್ಸ್ಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ಕ್ವಶನ್ಸ್ ಹೋಗುವಂತ. ಈಗಂತೂ ಅಗ್ನಿವೀರ್ ಎಕ್ಸಾಮ್ ಮುಗಿದು ಇನ್ನು ನೆಕ್ಸ್ಟ್ ಏನದಾವ, SSC MTS ಕರ್ದಾರ, CHSL ಕರ್ದಾರ, RRB Group D ಅಂತೂ ಸ್ಟಾರ್ಟ್ ಐತಿ. ಮುಂದೆ SSC GD ಕೂಡ ಬರ್ತೈತಿ. ಈಗ ಇವು ಎಲ್ಲದಕ್ಕೂ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ತಂದಿದ್ದೀನಿ. ಹಾಗಿದ್ರೆ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ಸ್ ಹೋಗೋಣಂತ. ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ, ಫಸ್ಟ್ ಕ್ವಶನ್ ನೋಡ್ರಿ. ಇದ ಪ್ಯಾಟರ್ನ್ ಏನಂತ ಅಂದ್ರೆ, ಈಗ RRB, ಇದ RRB ಅಂತ ತಿಳ್ಕೊಳ್ರಿ. Next SSC. RRB ಅಂತ ಬಂತಂದ್ರೆ ಇದ್ರೊಳಗೆ RPF ಆಯಿತು, NTPC, RRB Group D, ಹಿಂಗೆ ಯಾವುದೇ ಹುದ್ದೆಗಳು RRB ಒಳಗೆ, ರೈಲ್ವೆ ಒಳಗೆ ಯಾವುದೇ ಹುದ್ದೆಗಳು ಬಂದ್ರೂ RRB syllabus ಎಲ್ಲ ಸೇಮ್ ಇರುತ್ತೆ. RRB ಅಂತ ಬಂತಂದ್ರೆ ಇವೆಲ್ಲ ಸಿಲೆಬಸ್ಸು ಸೇಮ್ ಇರ್ತೈತಿ. SSC ಅಂತ ಬಂತಂದ್ರೆ ಇದ್ರೊಳಗೆ MTS ಆಗಲಿ, MTS, SSC GD ಮತ್ತು CHSL, CGL ಇವೆಲ್ಲವೂ ಸೇಮ್ ಪ್ಯಾಟರ್ನ್ ಇರ್ತಾವೆ. ಸ್ವಲ್ಪ ಹೆಚ್ಚು ಕಡಿಮೆ, ಸ್ವಲ್ಪ ಟಫ್ ಆಗಲಿ ಸ್ವಲ್ಪ ಈಸಿಯಾಗಲಿ ಇರ್ತಾವೆ, ಆದರೆ same pattern. First of all ಹೇಳ್ಬೇಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಂತಂತಂದ್ರೆ ಎಲ್ಲ ಸೇಮ್ ಸಿಲೆಬಸ್, ಸ್ವಲ್ಪ ಟಫ್ ಸ್ವಲ್ಪ ಈಸಿ ಈ ರೀತಿ ಇರ್ತಾವೆ, ಆದರೆ ಸೇಮ್ ಸಿಲೆಬಸ್ ಇರ್ತೈತಿ. ಅದ್ರೊಳಗೂ RRB ಅಂತ ಬಂದ್ರೆ ಇವೆಲ್ಲನೂ ಕವರ್ ಆಗ್ತೈತಿ, ಎಲ್ಲನೂ ಸೇಮ್ ಸಿಲೆಬಸ್ ಇರ್ತೈತಿ. SSC ಅಂತ ಬಂದ್ರೆ ಇವೆಲ್ಲ ಸಿಲೆಬಸ್ ಇರ್ತೈತಿ. ಈಗ ನೀವು ಏನು ಮಾಡ್ತೀರಿ, ತಮ್ನೇಲ್ ಒಳಗೆ SSC GD ಅಂತ ಇತ್ತು ತಮ್ನೇಲ, ನೀವು SSC GD ಅಂತ ತಮ್ನೇಲ್ ಹಾಕಿ ಅದ್ರೊಳಗೆ ಮೂರಂತೆ ಮ್ಯಾಚ್ ಇರೋ ಅದನ್ನ ಕೇಳ್ತೀರಿ. RRB ಅಂತ ಹಾಕಿ ಅದ್ರೊಳಗೆ ನಾವು SSC maths ಇರೋ ನೀವು ಅದನ್ನ ಕೇಳ್ತೀರಿ. ಅದಕ್ಕೆ ನಾನು ನಿಮಗೆ ಹೇಳೋದು ಏನಂತಂದ್ರೆ, ಈಗ SSC MTS, CHSL, RRB ಮತ್ತು SSC GD ಇವಕ್ಕೆಲ್ಲಕ್ಕೂ ಸಂಬಂಧಪಟ್ಟಂಗೆ ಕ್ವಶನ್ಗಳು ತಂದಿದ್ದೀನಿ. ನೀವೆಲ್ಲರೂ ಇವನ್ನೆಲ್ಲ ನೋಡ್ಕೊಂಡೆ ಸರಿಯಾಗಿ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ, ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ. ಒಂದು ಸಂಖ್ಯೆಯನ್ನು 20% ಹೆಚ್ಚಿಸಿದಾಗ ಅದು 6510 ಆಗುತ್ತದೆ. ಹಾಗಾದರೆ ಮೂಲ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ಮೂಲ ಸಂಖ್ಯೆ ಕಂಡುಹಿಡಿ ಅಂತ ಕೊಟ್ಟಾರ ಕ್ವಶನ್. ಈಗ ಮೂಲ ಸಂಖ್ಯೆ ನಮ್ಗೆ ಗೊತ್ತಿಲ್ಲ, ಮೂಲ ಸಂಖ್ಯೆ 100% ಐತಿ ಇಟ್ಕೋರಿ, 100%. ಈಗ 100% ಇದ್ದಾಗ ಅವ್ರು ಹೆಚ್ಚು ಎಷ್ಟು ಪರ್ಸೆಂಟ್ ಹೆಚ್ಚು ಮಾಡ್ಯಾರ ಇಲ್ಲಿ? 20% ಹೆಚ್ಚು ಮಾಡ್ಯಾರ, ಪ್ಲಸ್ 20% 100 ಇದ್ದಿದ್ದ 20% ಹೆಚ್ಚು ಮಾಡಿ ಎಷ್ಟಾಕೈತಿ? 120% ಆಯ್ತು. ಇನ್ನು 120% ಐತಿಲ್ಲ, ಅದ ಇದು 6510 ಆಗ್ತದೆ. 120% ವ್ಯಾಲ್ಯೂನ ಏನ? 6510. ನಮಗೇನು ಕೇಳ್ತಾರೆ ಇಲ್ಲಿ? ಮೂಲ ಸಂಖ್ಯೆ ಕೇಳ್ತಾರೆ. ಮೂಲ ಸಂಖ್ಯೆ ಎಷ್ಟೈತಿ ಇಲ್ಲಿ? 100 ಐತಿ. ಹಾಗಿದ್ರೆ 100% ವ್ಯಾಲ್ಯೂ ಎಷ್ಟ? ಕ್ರಾಸ್ ಮಲ್ಟಿಪ್ಲಿಕೇಶನ್ 120 ಕೆಳಗೆ ಬಂತು, ಮ್ಯಾಲಿನ ಬರುತ್ತೆ 6510 ಇಂಟು 100 ಬರುತ್ತಾ. ಈಗ ನೋಡ್ರಿ ಸಿಂಪ್ಲಿಫಿಕೇಶನ್, 0 0 ಕ್ಯಾನ್ಸಲ, 4 ಮೂರಲೆ 12, 4 25 ಮೂರೊಂದಲೇ 3, ಮೂರೆರಡಲೇ 6, ಮೂರೊಂದಲೇ 3, 2 ಉಳಿತು, ಮೂರು ಏಳೆ 21, 217 ಇಂಟು 25 ಮಾಡಿರಿ. 217 ಇಂಟು 25 ಮಾಡಿದರೆ ಐದು ಏಳೆ 35, ಐದು ಒಂದಲೇ ಐದು, ಇದು ಪ್ಲಸ್ ಮೂರು ಅಂದ್ರೆ 8, ಐದು ಒಂದಲೇ ಐದು ಪ್ಲಸ್ ಮೂರು ಅಂದ್ರೆ 8 ಆಯಿತು, ಐದು ಎರಡಲೇ 10, ಎಷ್ಟಾಯ್ತು ಈಗ? 1085 ಪ್ಲಸ್ ಏಳು ಎರಡಲೇ 14, ಎರಡಲೇ ಎರಡು ಇದು 3, ನೆಕ್ಸ್ಟ್ ಎರಡು ಎರಡಲೇ 4, 5 8 4 12, 3 1 4, 4 1 5, 5425 ಆ ಮೂಲ ಸಂಖ್ಯೆ ಆಗಿರ್ತದೆ. Option number B2 is the required answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಒಂದು ಮಿಶ್ರಣದಲ್ಲಿ ಮರಳು ಮತ್ತು ಜಲ್ಲಿಯ ಅನುಪಾತ 11:8 ಆಗಿದೆ. ಜಲ್ಲಿ ಮತ್ತು ಸಿಮೆಂಟ್ನ ಅನುಪಾತ 6:7 ಆಗಿದೆ. ಅದೇ ಮಿಶ್ರಣದಲ್ಲಿ ಮರಳು ಮತ್ತು ಸಿಮೆಂಟ್ನ ಅನುಪಾತ ಎಷ್ಟು ಅಂತ ಕ್ವಶನ್ ಕೇಳಿದಾರೆ. ಈಗ ನೋಡ್ರಿ, ಮರಳು ಅಂದ್ರೆ ಏನ್ರಿ? ಈಗ ನಾವು ಎಲ್ಲರೇ ಸ್ವಲ್ಪ ಮನೆಯದು ಕಟ್ಬೇಕಾದ್ರೆ ಉಸುಕ್ ಇರುತ್ತಲ್ಲ, ಬೆಡ್ ಹಾಕ್ಬೇಕಾದ್ರೆ ಉಸುಕ, ಅದಕ್ಕೆ ಉಸುಕಿಗೆ ಅಂತ ನಾವು ಮರಳು ಅಂತೀವಿ. ಮತ್ತು ಜಲ್ಲಿ ಅಂದ್ರೆ ಜಲ್ಲಿ ಕಲ್ಲು, ಕಡಿಹಳ್ಳ ಹಳ್ಳಿ ಕಡೆ ಅಂತಾರೆ ನೋಡ್ರಿ, ಕಡಿಹಳ್ಳ ಅಂತಾರೆ. ಮತ್ತು ಸಿಮೆಂಟ್ ಅಂತಂದ್ರೆ ನಿಮ್ಗೆ ಗೊತ್ತೈತಿ ನೋಡ್ರಿ. ಮರಳು ಅಂದ್ರೆ ಏನ? ಉಸುಕ್, ಮರಳು, ಮರಳು, ಜಲ್ಲಿ ಕಲ್ಲು, ಜಲ್ಲಿ ಕಲ್ಲು, ನೆಕ್ಸ್ಟ್ ಸಿಮೆಂಟ. ಈಗೇನು ಕೊಟ್ಟಾರ ಪೈಲ? ಮರಳು ಮತ್ತು ಜಲ್ಲಿ ಅನುಪಾತ 11:8, 11:8. ಮರಳು ಮತ್ತು ಜಲ್ಲಿ ಅನುಪಾತ ಎಷ್ಟೈತಿ? 11:8. ಓಕೆ, ನೆಕ್ಸ್ಟ್ ಜಲ್ಲಿ ಮತ್ತು ಸಿಮೆಂಟ್ ಅನುಪಾತ ಎಷ್ಟೈತಿ? 6:7. ಜಲ್ಲಿ ಮತ್ತು ಸಿಮೆಂಟ್ ಅನುಪಾತ 6:7. ಈ ರೀತಿ ಬರ್ಕೊಂಡ ನಂತರ ಇಲ್ಲಿ ಜಾಗ ಖಾಲಿ ಉಳಿತು, ಈ ಜಾಗ ಖಾಲಿ ಉಳಿತು. ಅವಾಗ ಏನು ಮಾಡ್ಬೇಕಾ? ಇದೇ ಸಂಖ್ಯೆನ ಇಲ್ಲಿ ಇಡೋದು, 8 ಇದ್ದಿದ್ದನ್ನ ಇದನ್ನ ಇಲ್ಲಿ ಇಡೋದು, ಇಲ್ಲಿ ಹಿಂದೆ ಏನು ಇಡೋದು ಅಂದ್ರೆ ಈ ಸಂಖ್ಯೆನ 6 ಇಡೋದು. ಇಲ್ಲಿ ಹಿಂದೆ ಬೇಕಾದ ಸ್ಪೇಸ್ ಇದು ಕೂಡ ಇದೇ ಸಂಖ್ಯೆ ಇಟ್ಕೋತ ಬರೋದು, ಮುಂದೆ ಸ್ಪೇಸ್ ಇತ್ತು ಇದನ್ನ ಇಟ್ಕೋತ ಹೋಗೋದು, ಈ ರೀತಿ ಇಟ್ಕೋದು. ಓಕೆ, ನೆಕ್ಸ್ಟ್ ಇಷ್ಟಾದ ನಂತರ ಇಂಟು ಮಾಡಿರಿ, ಇವನ್ನೆಲ್ಲ ಇಂಟು ಮಾಡಿರಿ. 11 6 66, 8 6 48, 8 7 56. ಇವೆಲ್ಲ ಮೂರು ಒಂದ ಮಗ್ಗಿ ಒಳಗೆ ಅದಾವ ನೋಡ್ಬೇಕು. ಮೂರು ಒಂದ ಮಗ್ಗಿದ್ರೆ ಮಾತ್ರ ಕಟ್ತಾ ಹಿಡಿಬೇಕು, ಇಲ್ಕ ಕಟ್ತಾ ಹೊಡಿಂಗಿಲ್ಲ. ಮೂರು ಯಾವ ಮಗ್ಗಿ ಅದಾವ ನೋಡ್ರಿ, ಎರಡರ ಮಗ್ಗಿ ಅದಾವ. ಎರಡು ಮೂರಲೇ ಆರು, ಎರಡು ಮೂರಲೇ ಆರು, ಇದು ಹೋಯ್ತು. ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು, ಇದು ಹೋಯ್ತು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಒಂದು ಉಳಿತ, ಎರಡು ಎಂಟಲೇ 16, ಮುಗೀತು. ಅನುಪಾತ ಏನಾಯಿತು? 33:24:28 ಆಯ್ತು. ಆದ್ರೆ ನಮಗೆ ಕೇಳಿದ್ದೇನೆ ಇಲ್ಲಿ ಮರಳು ಮತ್ತು ಸಿಮೆಂಟ್ ಇದು ಕೇಳ್ತಾರೆ. ಮರಳು ಎಲ್ಲೈತಿ? ಇಲ್ಲೈತಿ. ಸಿಮೆಂಟ್ ಎಲ್ಲೈತಿ? ಇಲ್ಲೈತಿ. ಎಷ್ಟಾಕೈತಿ ಮರಳು ಮತ್ತು ಸಿಮೆಂಟ್? ಎಷ್ಟಾಕೈತಿ ಅನುಪಾತ? 33:28 ಆಗ್ತದೆ. ಹಾಗಿದ್ರೆ option number A1 is the required answer ಆಗ್ತದೆ. ಈ 33:28 ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಎ ಮತ್ತು ಬಿಗಳ ವಯಸ್ಸಿನ ಅನುಪಾತ 5:3. ಅವರಿಬ್ಬರ ವಯಸ್ಸಿನ ಮೊತ್ತವು 40 ವರ್ಷಗಳಾಗಿದ್ದರೆ ಬಿನ ವಯಸ್ಸು ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಎ ಮತ್ತು ಬಿ ಅವ್ರ ಅನುಪಾತ ಎಷ್ಟೈತಿ? 5:3 ಐತಿ. 5:3 ಐತಿ ಅವ್ರ ಎ ಬಿದ. ಅವ್ರ ಮೊತ್ತ ಎಷ್ಟೈತಿ ಇಲ್ಲಿ? ಮೊತ್ತ 40 ಐತಿ. ಮೊತ್ತ 40 ಕೊಟ್ಟಾರ ಅಂದ್ರೆ ಇವನ್ನ ಎರಡನ್ನೂ ಪ್ಲಸ್ ಮಾಡ್ಕೋದು. ಪ್ಲಸ್ ಮಾಡಿ ಎಷ್ಟಾಗ್ತೈತಿ? ಐದು ಮೂರು ಎಂಟು ಆಯ್ತು. ಈ ಎಂಟರ ವ್ಯಾಲ್ಯೂನ ಏನಾಕೈತಿ? ಆ ಮೊತ್ತ 40 ಆಗ್ತೈತಿ. ಎಂಟರ ವ್ಯಾಲ್ಯೂವನ್ನ 40 ಅಂದ್ರೆ ನಮ್ಗೆ ಯಾರು ಕೇಳ್ತಾರ? ಬಿ ಕೇಳ್ತಾರ. ಬಿ ಅನುಪಾತ ಎಷ್ಟೈತಿ ಇಲ್ಲಿ? 3 ಐತಿ. ಈ ಮೂರರ ವ್ಯಾಲ್ಯೂ ಎಷ್ಟ? ಎಂಟು ಕೆಳಗೆ ಬರ್ತೈತಿ, ಮ್ಯಾಗ 40 ಇಂಟು 3 ಬರ್ತೈತಿ. ಎಂಟು ಒಂದಲೇ ಎಂಟು, ಎಂಟು ಐದಲೇ 40, ಐದು ಮೂರಲೇ ಎಷ್ಟು? 15. ಹಾಗಿದ್ರೆ ಆ ಬಿನ ವಯಸ್ಸು ಎಷ್ಟಾಕೈತಿ? 15 ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ, option number C3. Okay, next question. Next question ನೋಡ್ರಿ. ಒಂದು ಕಾರಿನ ಮೊದಲ 7 ತಿಂಗಳಲ್ಲಿ ಸರಾಸರಿ 90 ಲೀಟರ್ನಂತೆ. ಅಂದ್ರೆ ಇನ್ನು ಒಂದು ಕಾರ ಮೊದಲ 7 ತಿಂಗಳದಾಗ ಸರಾಸರಿ 90 ಲೀಟರ್ ಪೆಟ್ರೋಲ್ ತಿಂದೈತಂತದ. ನಂತರ 5 ತಿಂಗಳಿಗೆ ಸರಾಸರಿ 60 ಲೀಟರ್ ಪೆಟ್ರೋಲ್ ಹಾಕಲಾಗುವುದು. ಹಾಗಿದ್ರೆ ಮಾಸಿಕವಾಗಿ ಆತನು ಹಾಕಿದ ಸರಾಸರಿ ಲೀಟರ್ ಪೆಟ್ರೋಲ್ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, 7 ತಿಂಗಳ 90 ಲೀಟರ್ ತಿಂದ, ಸರಾಸರಿ 90 ಲೀಟರ್ ತಿಂದೈತಿ. 5 ತಿಂಗಳ ಸರಾಸರಿ 60 ಲೀಟರ್ ತಿಂದೈತಿ. ಹಾಗಿದ್ರೆ ಟೋಟಲ್ ಆಗಿ ಎಷ್ಟು ತಿಂತು, ಎಷ್ಟು ಯಾವ ಸರಾಸರಿ ಮ್ಯಾಗ ತಿಂತು ಅಂತ ಕೇಳ್ತಾರ. ಈಗ ನೋಡ್ರಿ, ಮೊದಲ 7 ತಿಂಗಳ, 7 ತಿಂಗಳದಾಗ ಎಷ್ಟು ತಿಂದೈತಿ? ಸರಾಸರಿ ಎಷ್ಟೈತಿ? 90. ನೆಕ್ಸ್ಟ್ 5 ತಿಂಗಳ ಎಷ್ಟು ತಿಂದೈತಿ? ಸರಾಸರಿ 60 ತಿಂದೈತಿ. ಇಷ್ಟಾದ ನಂತರ ಇದ್ರ ಮೊತ್ತ ಕಂಡುಕೋರಿ. 7 ತಿಂಗಳಲ್ಲಿ 90 ಲೀಟರ್ ಅಂದ್ರೆ ಸರಾಸರಿ 90 ಲೀಟ್ರ್, 5 ತಿಂಗಳಲ್ಲಿ ಸರಾಸರಿ 60 ಲೀಟ್ರ್. ಇವನ್ನೆಲ್ಲ ಮೊತ್ತ ಕಂಡುಕೋರಿ. ಒಂಬತ್ತು ಏಳು ಎಷ್ಟು? 63. ಈ ಜೀರೋ ಆ್ಯಸ್ it is. 635. ಇದು ಆರು ಐದಲೇ 30, ಈ ಜೀರೋ ಆ್ಯಸ್ it is. ಇದೆಷ್ಟಾಯಿತು ಮೊತ್ತ? 300 ಆಯ್ತು. ನಮ್ಗೇನು ಕೇಳ್ತಾರೆ? ಟೋಟಲ್ ಕೇಳ್ಕತ್ತಾರ. ಟೋಟಲ್ ಅಂದ್ರೆ ಎಷ್ಟಾಗುತ್ತೆ? ಇವನ್ನೆಲ್ಲ ಪ್ಲಸ್ ಮಾಡಿರಿ. 0 3 6 3 9, ಎಷ್ಟಾಗುತ್ತಾ? 930. ಇವನ್ನೆರಡು ಪ್ಲಸ್ ಮಾಡಿರಿ. ಈಗ 7 ಪ್ಲಸ್ 5 ಮಾಡಿದ್ರೆ ಎಷ್ಟಾಗೈತಿ? 12 ಐತಿ. 12 ಇಂಟು ನಮ್ಗೆ ಸರಾಸರಿ ಗೊತ್ತಿಲ್ಲ, ಎಕ್ಸ್ ಇಟ್ಕೋರಿ. ಎಕ್ಸ್ ಈಕ್ವಲ್ ಟು 930. ಈ ಎಕ್ಸ್ ಇಲ್ಲೇ ಬಿಡ್ರಿ. 12 ಆಚೆ ಕಡೆ ಹೋದ್ರೆ ಏನಾಕೈತಿ? ಡಿವೈಡೆಡ್ ಬೈ 12 ಕೆಳಗೆ ಬರ್ತೈತಿ. ಎಷ್ಟಾಗ್ತದೆ ನೋಡ್ರಿ, 930 ಡಿವೈಡೆಡ್ ಬೈ 12. ಕಟ್ತಾ ಬಿಡ್ರಿ. ಮೂರು ನಾಲ್ಕಲೆ 12, ಮೂರು ಮೂರಲೆ 9, ಮೂರು ಒಂದಲೇ ಮೂರು, ಈ zero as it is. Okay, next ನಾಲ್ಕು ಒಂದಲೇ ನಾಲ್ಕು, ನಾಲ್ಕನ ಬಗ್ಗೆ 31 ಇಲ್ಲ, ಅದಕ್ಕೆ ಚಿಕ್ಕ ಸಂಖ್ಯೆ ಯಾವ್ದೈತಿ? 28 ಐತಿ. ನಾಲ್ಕು ಎಷ್ಟಲೇ 28? ನಾಲ್ಕು ಏಳೇ 28. ಎಷ್ಟು ಉಳಿತಾ? 3 ಉಳಿತಾ. ಇದು 35. ಮತ್ತು ನಾಲ್ಕನ ಬಗ್ಗೆ 30 ಇಲ್ಲ, ಅದಕ್ಕೆ ಸಣ್ಣ ಸಂಖ್ಯೆ 28 ಐತಿ. ನಾಲ್ಕು ಏಳೇ 28, ಎಷ್ಟು ಉಳಿತಾ? 2 ಉಳಿತಾ. ಪಾಯಿಂಟ್ ಇಟ್ಕೋರಿ, ಇದ್ರ ಮುಂದೆ ಜೀರೋ ಬರ್ತೈತಿ. ನಾಲ್ಕೈದಲೇ 20. ಹಾಗಿದ್ರೆ ಅದು ಮಾಸಿಕವಾಗಿ ಆತನು ಹಾಕಿದ ಸರಾಸರಿ ಎಷ್ಟು ಲೀಟರ್ ಪೆಟ್ರೋಲ್ ಅಂತಂದ್ರೆ 77.5 ಲೀಟರ್, 77.5 ಲೀಟರ್ ಪೆಟ್ರೋಲ್ ಇಂದೈತದ. Okay, option number A1. Next question, ಒಂದು ಸಂಖ್ಯೆಯು 35% 91 ಆಗುವುದು, ಹಾಗಾದರೆ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಮೆಥಡ್ ನಂಬರ್ 1, 35% ಅಂದ್ರೆ ಪರ್ಸೆಂಟ್ ಅಂದ್ರೆ ಏನ? ಡಿವೈಡೆಡ್ ಬೈ 100 ಅಂದಂಗೆ, ಡಿವೈಡೆಡ್ ಬೈ 100 ಇಂಟು ಎಕ್ಸ್, ಆ ಸಂಖ್ಯೆ ಗೊತ್ತಿಲ್ಲ ನಮಗೆ, ಈಕ್ವಲ್ ಟು ಎಷ್ಟೈತಿ? 91. ಈಗ ನೋಡ್ರಿ, ಇದನ್ನ ಎಷ್ಟು ಹಾಕಿದ್ರೆ ಅಷ್ಟು ಕಟ್ತಾ ಬಿಡ್ರಿ. ಐದು ಏಳೆ 35, ಐದು ಎರಡೇ 10, 0 0. ಇನ್ನು ನೆಕ್ಸ್ಟ್ ಕಟ್ತಾ ಹಂಗಿಲ್ಲ. ಈ ಎಕ್ಸ್ ಇಲ್ಲೇ ಬಿಡ್ರಿ. ಇದು 5 ಅನ್ನೋದು ಎಲ್ಲಿ ಹೋಗೈತದ? ಕೆಳಗೆ ಹೋಗೈತಿ. ಇದು 20 ಮ್ಯಾಗ ಹೋಗೈತಿ. ಡಿವೈಡ್ ಬೈ 5, 7 ಕೆಳಗೆ ಬಂತು, ಮ್ಯಾಗ 20 ಹೋಯ್ತು. ಈ ನೆಕ್ಸ್ಟ್ ಸಿಂಪ್ಲಿಫಿಕೇಶನ್, ಏಳು ಒಂದಲೇ ಏಳು, ಏಳು ಒಂದಲೇ ಏಳು, ಎಷ್ಟು ಉಳಿತಾ? 2 ಉಳಿತು, 21 ಆಯಿತು. ಏಳು ಮೂರಲೇ 21, ಹದಿಮೂರು ಎರಡಲೇ ಎಷ್ಟು? 26. ಈ ಜೀರೋ ಆ್ಯಸ್ it is ಆಗಿದ್ರೆ ಆ ಸಂಖ್ಯೆ ಯಾವ್ದು ರೀ? 260. ಮೆಥಡ್ ನಂಬರ್ 2, ಈಗ ನೋಡ್ರಿ, 35% ಅಂದ್ರೆ ಏನು ಕೊಟ್ಟಾರ ಅವ್ರ? 35% ಅಂದ್ರೆ 35% ಅವು 91 ಅಂತ ಕೊಟ್ಟಾರ. 35% ಅಂದ್ರೆ 91 ಅಂತ ಅವ್ರು ಕೊಟ್ಟ ಬಿಟ್ಟಾರ. 35ರ ವ್ಯಾಲ್ಯೂ ಎಷ್ಟ? 91. 35ರ ವ್ಯಾಲ್ಯೂ ಅವ್ರು ಕೊಟ್ಟಾರ ಎಷ್ಟ? 91 ಅಂತ. ಹಾಗಿದ್ರೆ ಆ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಆ ಸಂಖ್ಯೆ ಯಾವಾಗಲೂ ಎಷ್ಟಾಗಿರ್ತೈತಿ? 100% ಆಗಿರ್ತೈತಿ. 100% ವ್ಯಾಲ್ಯೂ ಎಷ್ಟ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಕಟ್ತಾ ಹೊಡ್ರಿ. 35 ಕೆಳಗೆ ಬರ್ತೈತಿ, 100 ಇಂಟು 91 ಮ್ಯಾಗ ಬರ್ತೈತಿ. ಕಟ್ತಾ ಹೊಡ್ರಿ. ಈಗ ಐದು ಏಳೆ ಐದು ಎರಡಲೇ 0 0, ಏಳು ಒಂದಲೇ ಏಳು, ಏಳು ಒಂದಲೇ ಏಳು, ಏಳು ಮೂರಲೇ 21, ಹದಿಮೂರು ಎರಡಲೇ 260. ಈ ಜೀರೋ ಆ್ಯಸ್ it is. ಇದು ಕೂಡ 260 ಬರ್ತೈತಿ. Option number B2 is the required answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ. ಎನ ಆದಾಯವು ಬಿನ ಆದಾಯಕ್ಕಿಂತ 20% ಕಡಿಮೆ, ಹಾಗಾದರೆ ಬಿನ ಆದಾಯವು ಎನ ಆದಾಯಕ್ಕಿಂತ ಎಷ್ಟು ಹೆಚ್ಚು ಅಂತ ಕ್ವಶನ್ ಕೇಳಿದಾರೆ. ಈ ನೋಡ್ರಿ, ಇಲ್ಲಿ ಎ ಬರ್ಕೋರಿ, ಇಲ್ಲಿ ಬಿ ಬರ್ಕೋರಿ. ಇಷ್ಟು ಬರ್ಕೋದ ನಂತರ ಏನು ಹೇಳ್ತಾರ ಅವರು? ಎನ ಆದಾಯವು ಬಿನ ಆದಾಯಕ್ಕಿಂತ 20% ಕಡಿಮೆ ಐತೆ ಅಂತ. ಬಿನ ಆದಾಯಕ್ಕಿಂತ 20% ಎ ಕಡಿಮೆ ಅದಾನಂದ್ರೆ, ಈ ನೋಡ್ರಿ, ಬಿದ ನಮ್ಗೆ ವ್ಯಾಲ್ಯೂ ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಏನು ಮಾಡ್ರಿ? 100 ಇಟ್ಕೊರಿ, ಇಟ್ಕೋರಿ. ಇದರಿಂದ 100 ಐತಂದ್ರೆ ಇವನಕ್ಕಿಂತ 20% ಏದ್ ಕಡಿಮೆ ಐತಂದ್ರೆ ಒಂದು ಎಷ್ಟು ಆಕೈತಿ? ಅವಂದ 80 ಆಕೈತಿ. 80 ಆಯಿತು. ಅವ್ರ ಕ್ವಶನ್ದಾಗ ಏನು ಕೇಳಿದಾರೆ? ಬಿನ ಆದಾಯವು ಎನ ಆದಾಯಕ್ಕಿಂತ ಎಷ್ಟು ಹೆಚ್ಚು ಐತಿ ಅಂತ ಕೇಳ್ತಾರೆ. ಬಿನ ಆದಾಯ ಎಕ್ಕಿಂತ ಎಷ್ಟು ಹೆಚ್ಚೈತಿ? ಇವನ್ ಏನು 70 ಐತಂದ್ರೆ ಇವನಕ್ಕಿಂತ ಇದು ಎಷ್ಟು ಹೆಚ್ಚೈತಿ? 20 ಹೆಚ್ಚೈತಿ. ಹಾಗಿದ್ರೆ 80ಕ್ಕೆ 20 ಹೆಚ್ಚೈತಿ ಅಂದ್ರೆ 100ಕ್ಕೆ 100%ಕ್ಕೆ ಎಷ್ಟು ಪರ್ಸೆಂಟ್ ಹೆಚ್ಚೈತಿ? ಕ್ರಾಸ್ ಮಲ್ಟಿಪ್ಲಿಕೇಶನ್. 80ಕ್ಕೆ ಯಾವ ಬರ್ತೈತಿ? ಮ್ಯಾಗ 100 ಇಂಟು 20 ಬರ್ಕೋರಿ. 0 0 ಕ್ಯಾನ್ಸಲ್ಲ. ನಾಲ್ಕು ಎರಡಲೇ ನಾಲ್ಕು, ಐದಲೇ 20, ಎರಡು ಒಂದಲೇ ಎರಡು, ಎರಡು ಐದಲೇ 20, ಐದು ಎರಡಲೇ 10, ಐದು ಐದಲೇ ಎಷ್ಟಾಗುತ್ತೆ? ಐದು ಐದಲೇ 25 ಆಗ್ತದೆ. ಆಗಿದ್ರೆ ಎಷ್ಟು ಪರ್ಸೆಂಟ್ ಹೆಚ್ಚೈತಿ? 25% ಹೆಚ್ಚು ಅನ್ನೋದು ನಮ್ಮ ಸರಿಯಾದ ಉತ್ತರ. Option number B2 is the required answer ಆಗ್ತದೆ. ಈ ರೀತಿ ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ಮತ್ತೊಂದು ಮೆಥಡ್ ಏನಂತಂದ್ರೆ, ಈ ನೋಡ್ರಿ, 80 ಐತಿ, 80ಕ್ಕಿಂತ ಎಷ್ಟು ಹೆಚ್ಚೈತಿದ? 20 ಹೆಚ್ಚೈತಿ. 80 ಐತಿ ಅಂದ್ರೆ ಇದು 20 ಹೆಚ್ಚೈತಿ. 80ಕ್ಕೆ 20 ಹೆಚ್ಚಂದ್ರೆ 100ಗೆ ಎಷ್ಟು ಹೆಚ್ಚ? 0 0 ಕ್ಯಾನ್ಸಲ್ಲ. ನಾಲ್ಕು ಎರಡಲೇ ನಾಲ್ಕು, 25, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು. ಎಷ್ಟು ಉಳಿತಾ? 25% ಉಳಿತಾ. ಸರಿಯಾದ ಉತ್ತರ 25. ಓಕೆ, ನೆಕ್ಸ್ಟ್ ಕ್ವಶನ್. 4000ಗಳಿಗೆ ಶೇಕಡ 5ರ ಬಡ್ಡಿ ದರದಂತೆ 73 ದಿನಗಳಿಗೆ ಆಗುವ ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಐತಿ. ಈ ರೀತಿ ಕ್ವಶನ್ ಕೊಟ್ಟಾಗ SI formula ಏನೈತಿ? SI equal to PTR divided by 100 ಐತಿ. ನಮ್ಮ ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾರ ಈಗ? 4000 ಐತಿ, 4000 ಬರ್ಕೊಳ್ರಿ. ಟೈಮ್ ಎಷ್ಟೈತಿ? 73 ದಿನ ಐತಿ. ಟೈಮ್ ಎಷ್ಟೈತಿ? 73 ದಿನ ಐತಿ. 73 ದಿನ ಅಂತ ಅಷ್ಟೇ ಬರ್ಕೊಂಗಿಲ್ಲ. ಎಷ್ಟಕ್ಕೆ 73 ದಿನ? 365ಕ್ಕೆ 73 ದಿನ. ಇಂಟು ನೆಕ್ಸ್ಟ್ ಏನೈತಿ ಇಲ್ಲಿ? ಆರ್ ರೇಟ್ ಎಷ್ಟೈತಿ ಇಲ್ಲಿ? ಬಡ್ಡಿ ದರ 5% ಐತಿ. ಹಾಗಿದ್ರೆ 5 ಮ್ಯಾಗ ಬರ್ಕೋರಿ, ಡಿವೈಡೆಡ್ ಬೈ 100 ಇಂಟು 100. ಈಗ ನೋಡ್ರಿ, ಇದು 73 ಅನ್ನೋದು ಪ್ರೈಮ್ ನಂಬರ್. ಒಂದಿನ ಮಗ್ಯಾಗ ಮತ್ತು 73ರ ಮಗ್ಯಾಗ ಬಿಟ್ರೆ ಮತ್ತೆ ಯಾವ ಮಗ್ಗಿ ಒಳಗೆ ಅದು ಬರಂಗಿಲ್ಲ. ಅದಕ್ಕೆ ನಾವೇನು ಮಾಡೋಣ? ಡೈರೆಕ್ಟ್ ಕಟ್ತಾ ಇಡ್ನು. 73 ಒಂದ್ಲೇ 73, 73 ಐದ್ಲೆ 365. ನೆಕ್ಸ್ಟ್ ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಐದು ಐದು ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು ಜೀರೋ ಕ್ಯಾನ್ಸಲ್. ಎಷ್ಟು ಉಳಿತು ಇಲ್ಲಿ? 40 ಉಳಿತು. ಆಗಿದ್ರೆ ಸರಳ ಬಡ್ಡಿ ಎಷ್ಟಾಗುತ್ತೆ?
40 ಅನ್ನೋದು ಸರಿಯಾದ ಉತ್ತರ ಆಗ್ತೈತಿ, option number B2. Okay, next question. 300 metre ಉದ್ದದ ರೈಲು 72 ಕಿಲೋಮೀಟರ್ ಪ್ರತಿ ಗಂಟೆಯಂತೆ ಚಲಿಸುತ್ತಿರುವಾಗ 120 ಮೀಟರ್ ಉದ್ದದ ಸೇತುವೆಯನ್ನು ದಾಟಲು ತೆಗೆದುಕೊಳ್ಳುವ ಸಮಯ ಎಷ್ಟು ಅಂತ ಕೇಳ್ತಾರೆ. ಈಗ ಫಾರ್ಮುಲಾ ಅಂತೂ ನಿಮಗೆ ಗೊತ್ತೈತೆ ಆಲ್ರೆಡಿ. ಅಗ್ನಿವೀರ ಕ್ಲಾಸ್ ಮಾಡುವಾಗ ಎಲ್ಲ ಇವನ್ನೆಲ್ಲ ಕಲ್ತೀರಿ. ಫಾರ್ಮುಲಾ ಏನೈತಿ? L by S T. L ಅಂದ್ರೆ ಲೆಂತ್ ಅಥವಾ ಡಿಸ್ಟೆನ್ಸ್, ಎಸ್ ಅಂದ್ರೆ ಸ್ಪೀಡ, ಟಿ ಅಂದ್ರೆ ಟೈಮ್. ನಮಗೇನು ಕೇಳ್ತಾರೆ ಇಲ್ಲಿ? ಸಮಯ ಕೇಳ್ತಾರೆ, ಟೈಮ್ ಕೇಳ್ತಾರೆ. ಅಂದ್ರೆ ಟೈಮ್ ಕಟ್ ಹಾಕಿಬಿಡ್ರಿ. ಏನು ಉಳಿತು ಇಲ್ಲಿ? L by S, L by S ಉಳಿತ, ಎಲ್ ಡಿವೈಡೆಡ್ ಬೈ ಎಸ್ ಉಳಿತ. ಹಾಗಿದ್ರೆ ಎಲ್ ಅಂತಂದ್ರೆ ಲೆಂತ್. ಲೆಂತ್ ಎಷ್ಟೈತಿ ಇಲ್ಲಿ? 300 ಐತಿ. ಆದ್ರೆ ನಾವು 300 ಡಿವೈಡೆಡ್ ಬೈ ಸ್ಪೀಡ್ ಎಷ್ಟೈತಿ? 72. 300 ಡಿವೈಡೆಡ್ ಬೈ 72 ಮಾಡಕ್ಕೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ? ಇಲ್ಲೊಂದು ಲೆಂತ್ ಕೊಟ್ಟಾರ, ಇಲ್ಲಿ ಅದ್ರ ಲೆಂತ್ ಕೊಟ್ಟಾರು, ಸೇತುವೆ ಲೆಂತ್ ಕೊಟ್ಟಾರ, ಇಲ್ಲೇ ರೈಲಿನ ಲೆಂತ್ ಕೊಟ್ಟಾರ. ರೈಲಿನ ಉದ್ದ ಎಷ್ಟೈತಿ? 300 ಐತಿ. ಸೇತುವೆ ಉದ್ದ ಎಷ್ಟೈತಿ? 120 ಐತಿ. ಈ ರೀತಿ ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಅವ್ನ ಎರಡನ್ನೂ ಪ್ಲಸ್ ಮಾಡ್ಕೋಬೇಕು. ಯಾಕಂದ್ರೆ ಎರಡು ಲೆಂತ್ ಅವು. ಅವನ್ನೇನು ಮಾಡ್ಬೇಕಾ? ಪ್ಲಸ್ ಮಾಡ್ಕೋಬೇಕು. 300 ಪ್ಲಸ್ 120 ಮಾಡಿದ್ರೆ ಎಷ್ಟು ಆಕೈತಿ? 420 ಲೆಂತ್ ಡಿವೈಡೆಡ್ ಬೈ, ಈ ಲೆಂತ್ ಅಂತೂ ಸಿಕ್ತು, ಲೆಂತ್ ಬರ್ಕೊಂಡ್ರಿ. ಡಿವೈಡೆಡ್ ಬೈ ಏನೈತಿ ಇಲ್ಲಿ? ಸ್ಪೀಡ್ ಐತಿ. ಸ್ಪೀಡ್ ಎಷ್ಟೈತಿ ಇಲ್ಲಿ? 73 kilometre per hour. 73 kilometre per hour ಅಂದ್ರೆ 72, 72 ಬರ್ಕೊಂಡ್ರಿ. ಇದೇನೈತಿ? ಕಿಲೋಮೀಟರ್ ಒಳಗೈತಿ, ಇದು ಮೀಟರ್ ಒಳಗೈತಿ. ಇದನ್ನು ಮೀಟರ್ ಒಳಗೆ ಕನ್ವರ್ಟ್ ಮಾಡ್ಕೋಬೇಕಾದ್ರೆ, ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ಕೋಬೇಕಾದ್ರೆ ಇಂಟು 5 ಬೈ 18. ನೀವು ಇಲ್ಲಿಂದ ಇಲ್ಲೇ ಕಟ್ ಹೊಡೆದ್ರು ನಡಿತೈತಿ. ಈ 18ನ ಇಲ್ಲಿ ಮ್ಯಾಗ ಹೋಗಿ ಇಂಟು ಆಗಿ ಇಲ್ಲಿ ಇಟ್ಟು ಕಟ್ ಹೊಡೆದ್ರು ನಡಿತೈತಿ. ಈಗ ನೋಡ್ರಿ, 18 ಒಂದ್ಲೆ 18, 18 ನಾಲ್ಕಲೆ 72. ಇಷ್ಟ ಆಯ್ತಾ? ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಹತ್ತಲೆ 40, 20 ಉಳಿತು, ನಾಲ್ಕು ಐದಲೆ 20. ನೆಕ್ಸ್ಟ್ ಐದು ಒಂದಲೇ ಐದು, ಐದು ಎರಡಲೆ 10, ಐದು ಒಂದಲೇ ಐದು. ಎಷ್ಟಾಯ್ತಾ? 21 ಅನ್ನೋದ ನಮ್ಮ ಸರಿಯಾದ ಉತ್ತರ. ಆಗಿದ್ರೆ ಎಷ್ಟು ಆಕೈತಿ ಟೈಮ್ ದಾಟಲು? ಎಷ್ಟು ತಗೋತೈತಿ ಟೈಮ್ ಅದ? 25, 21 ಸೆಕೆಂಡ್ ಟೈಮನ್ನು ತಗೋತೈತಿ. ಆಪ್ಷನ್ ನಂಬರ್ B2, 21 second ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇದು ಹೋಮ್ವರ್ಕ್ ಆಗಿರ್ತೈತಿ. 280 ಮೀಟರ್ ಉದ್ದದ ರೈಲು 54 ಕಿಲೋಮೀಟರ್ ಪ್ರತಿ ಗಂಟೆಯಂತೆ ಚಲಿಸುತ್ತಿರುವಾಗ 170 ಮೀಟರ್ ಉದ್ದದ ಸೇತುವೆಯನ್ನು ದಾಟಲು ತೆಗೆದುಕೊಳ್ಳುವ ಸಮಯ ಎಷ್ಟು ಅಂತ ಕೇಳ್ತಾರೆ. ಇದು ಕೂಡ ಹಿಂದಿತ್ತಲ್ಲ, ಅದ ಸೇಮ್ ಕ್ವಶನ್ ಐತಿ. ಇದು ನಿಮ್ಗೆ ಹೋಮ್ವರ್ಕ್ ಆಗಿರ್ತೈತಿ. ಆಪ್ಷನ್ ನೋಡ್ರಿ, 15 ಸೆಕೆಂಡ, 30 ಸೆಕೆಂಡ, 20 ಸೆಕೆಂಡ, 25 ಸೆಕೆಂಡ. ಆಪ್ಷನ್ ಇವೆಲ್ಲ ಆಪ್ಷನ್ ಅದಾವ. ನೀವು ಮಾಡಿ ಏನು ಮಾಡಿರಿ, ಕಮೆಂಟ್ ಹಾಕ್ರಿ. ಇದೇ ರೀತಿ ಪ್ರತಿದಿನ ನಿಮ್ಗೆ SSC ಅಥವಾ MTS, RRB, SSC GD ಪ್ರತಿದಿನ ನಿಮಗೆ ಕ್ಲಾಸ್ ಇರ್ತಾವ. ಯಾರು ಮಿಸ್ ಮಾಡದೆ ನೋಡಿ. ಪೂರ್ತಿ ಎಕ್ಸ್ಪೆಕ್ಟೆಡ್ ಕ್ವಶನ್ ತಂದಿರ್ತೀನಿ. ಯಾರು ಮಿಸ್ ಮಾಡದೆ ಸರಿಯಾಗಿ ನೋಡಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.